ಕೇವಲ 5 ನಿಮಿಷದಲ್ಲಿ ರೆಡಿಯಾಗಂಥ ಒಂದು breakfastrecipe ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಝೀರೋ ಆಯಿಲ್ ಕುಕ್ಕಿಂಗ್ ಅಂತ ಹೇಳ್ತೀವಿ. ಅಂದರೆ ಒಂದು ತೊಟ್ಟು ಎಣ್ಣೆ ಬಳಸದೆ ಮಾಡಿರೋಂಥ, ಸ್ಟೀಮಲ್ಲಿ ಮಾಡಿರೋಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನೂ ಹೌದು, ಲಂಚ್ ಬಾಕ್ಸು ಹೌದು, ಮಕ್ಳಿಗೆ ಸ್ನ್ಯಾಕ್ಸು ಹೌದು, ನಾವು ಡಯಟ್ ಮಾಡ್ತಿದ್ದೀವಿ ಅನ್ನೋರ್ಗೂ ಹೌದು. ಒಂದು ತಿಂಗಳು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇದಕ್ಕೆ ನಾನು ಸುಮಾರು ಒಂದು 2 ಕಪ್ಪಷ್ಟು ನೀರನ್ನ ಕುದಿಯೋಕ್ಕೆ ಇಡ್ತಿದ್ದೀನಿ. ಅದಕ್ಕೆ ಬೇಸಿಕ್ ಮಸಾಲೆ ಅಂದರೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಬೇಡ ಅಂದರೆ ನೀವು ಹಸಿಮೆಣಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ಬೋದು. ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು 1 ಇಂಚಷ್ಟು ಶುಂಠಿನ ತುರಿದು ಹಾಕಿದ್ದೀನಿ ಫ್ರೆಂಡ್ಸ್, ಅದು ಎಡಿಟ್ ಆಗೋಗಿದೆ. ಸೊ ಕೊತ್ತಂಬರಿ, ಕರಿಬೇವು, ಒಣಮೆಣಸಿನ್ಕಾಯಿ ಪುಡಿ, ಶುಂಠಿ ಮತ್ತು ಉಪ್ಪು, ಜೀರಿಗೆ ಇಷ್ಟು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಎಳ್ಳು ಸಹ ಹಾಕ್ಕೊಳ್ಬೋದು ನೀವು. ಇವಾಗ 2 ಕಪ್ಪು ನೀರಿಗೆ ನಾನಿಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಎಲ್ಲ ಮನೇಲಿರೋ ಐಟಮ್ಸೇ. ಇದನ್ನು ಆ್ಯಕ್ಚುಲಿ ಟ್ರೆಡಿಷ್ನಲ್ ಆಗಿ ಮಾಡೋದು ಜೋಳದ ಹಿಟ್ಟಲ್ಲಿ ಮಾಡ್ತಾರೆ. ನಾನಿವತ್ತು ಅಕ್ಕಿ ಹಿಟ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಕ್ಳಿಗೆ ಮಾಡಿಕೊಡಿ, ಪದೇ ಪದೇ ಕೇಳ್ತಾರೆ ಇದನ್ನು. ನಾ ಹೇಳಿದ್ನಲ್ಲ, ಝೀರೋ ಕುಕ್ಕಿಂಗು, ಆಯಿಲ್ ಯೂಸ್ ಮಾಡಿದ್ದೀನಿ ಮತ್ತು ಒಂದು ತೊಟ್ಟು ಎಣ್ಣೆ ಉಪಯೋಗಿಸಿಲ್ಲ. ನಾವು ಡಯಟ್ ಮಾಡ್ತಿದ್ದೀವಿ, ನಾವು ಬ್ಯಾಚ್ಲರ್ಸ್ಗೆ ಅನ್ನೋರಿಗೆಲ್ಲ ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅವಾಗವಾಗ ಹೋಗಿ ಬಂದು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ತಿಂಗಳು ಇದು ಕೆಡಲ್ಲ, ಓಕೆನಾ? ನೋಡಿ, ಚೆನ್ನಾಗಿ 2 ಕಪ್ ನೀರಿಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಅಥವಾ ಜೋಳದ ಹಿಟ್ಟು ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಬಿಡ್ಬೇಕು. ನೋಡಿ, ಇಷ್ಟಾದರೆ ಸಾಕು, ಓಕೆನಾ? ಇದನ್ನು ಮುಚ್ಚಿಡಬೇಕು ಅಂತ ಏನೂ ಇಲ್ಲ, ಎರಡೇ ಎರಡು ನಿಮಿಷ ಮುಚ್ಚಿಟ್ರೂ ಸಾಕು. ಈಗ ನೋಡಿ, 2 ನಿಮಿಷ ಆದಮೇಲೆ ಅದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಉಗುರು ಬೆಚ್ಚಕ್ಕಿರುವಾಗಲೇ ನಾವು ಅದನ್ನು ಉಂಡೆಗಳ ಆಕಾರ ಮಾಡ್ಕೊಳ್ಳೋಣ. ಇಲ್ಲೂ ಸಹ ಉಂಡೆ ಮಾಡೋಕ್ಕೂ ನಾನು ಒಂದು ತೊಟ್ಟು ಎಣ್ಣೆ ಬಳಸಿಲ್ಲ ಫ್ರೆಂಡ್ಸ್. ನಾ ಹೇಳಿದ್ನಲ್ಲ, ಒಂದು ತೊಟ್ಟು ಎಣ್ಣೆ ಇಲ್ಲ. ಅದು ಬಾಣಲಿಗೆ ಅದು ಕುದಿಬೇಕಾದ್ರೂ ಅಷ್ಟೇ ಯೂಶ್ವಲಿ ಎಣ್ಣೆ ಹಾಕ್ತಾರೆ, ಗಂಟಾಗತ್ತೆ ಅಂತ. ನಸ್ಸಿಟಿನೇ ಇಲ್ಲ. 2 ಕಪ್ ನೀರಿಗೆ 1 ಕಪ್ಪು ಜೋಳದ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಹಾಕ್ಕೊಂಡು ನೋಡಿ, ಈ ಥರ ಒಂದಕ್ಕೊಂದು ಚೆನ್ನಾಗಿ ಮಿದಿಬೇಕು. ಅಂದರೆ ಸಾಫ್ಟ್, ಯೂಶ್ವಲಿ ನಾ ಹೇಳಿದ ಮೆಜರ್ಮೆಂಟಲ್ಲಿ ಸಾಫ್ಟಾಗೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಸ್ಟ್ ಟ್ರೈ ರೆಸಿಪಿ ಅಂತೀನಿ. ಯೂಶ್ವಲಿ ಏನು ಗೊತ್ತಾ, ಜಾಸ್ತಿ ಎಣ್ಣೆಲಿ ಕರ್ದಿರೋದು ಈ ಟೈಮಲ್ಲಿ ಬಿಸಿಲಲ್ಲಿ ತಿನ್ನೋಕ್ಕಾಗಲ್ಲ. ಈ ಥರ ಮಾಡಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಡಯಟ್ಗೂ ಡಯಟು ಆಯಿತು, ಹೊಟ್ಟೆನೂ ತುಂಬಿತು. ನೋಡಿ, ಈ ಥರ ರೌಂಡಾಗಿ ಈ ಥರ ಶೇಪ್ ಮಾಡಿ ಇಟ್ಕೊಂಬಿಡೋಣ, ಓಕೆನಾ? ಈಗಾಗಲೇ ನಾನು ಬಾಣಲಿಲಿ ನೀರು ಹಾಕಿ ಕಾಯೋಕ್ಕಿಟ್ಟಿದ್ದೀನಿ, ಅಥವಾ ಇಡ್ಲಿ ಸ್ಟೀಮರಲ್ಲೂ ಇದನ್ನು ಮತ್ತೆ ಇನ್ನೊಂದು ಸಲ ಸ್ಟೀಮ್ ಮಾಡ್ತೀವಿ. ಒಂದು 5 ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಮಸ್ತ್ ಟ್ರೈ ರೆಸಿಪಿ, ಕಳೆದು ಹೋಗ್ತೀರಾ. ಇದಕ್ಕೊಂದು ಚಟ್ನಿ ಪೌಡ್ರು ಮಾಡ್ಕೊಳ್ತೀನಿ, ಚಟ್ನಿ ಪುಡಿ ಥರ ಒಂದು ಮಾಡ್ತೀನಿ ಇನ್ಸ್ಟೆಂಟಾಗಿ. ಅದನ್ನು ನೀವು ಮಾಡಿ. ಅದರಲ್ಲಿ ನಾವು ಆಮ್ಚೂರು ಹಾಕ್ತೀವಿ, ಕಡಲೆಕಾಯಿ ಬೀಜ ಹಾಕ್ತೀವಿ, ಎಳ್ಳು ಹಾಕ್ತೀವಿ, ಜೀರಿಗೆ ಹಾಕ್ತೀವಿ. ಸಖತ್ತಾಗಿರುತ್ತೆ. ಚಟ್ಪಟ ಅಂತ ಹೇಳ್ತೀವಲ್ಲ, ಆ ಥರ ಇರುತ್ತೆ. ಒಂದೊಂದು ಉಂಡೆ ತಿನ್ನಬೇಕಾದ್ರೆ ನಿಮಗೆ ಆ ಪೌಡ್ರು ಏನು ಮಾಡ್ಕೊಂಡಿರ್ತೀವೋ ಕಡಲೆಕಾಯಿ ಬೀಜದ್ದು ಅಷ್ಟು ಫ್ರೇಗ್ರೆನ್ಸ್ ಕೊಡುತ್ತೆ ನಿಮ್ಮ ನಾಲ್ಗೆಗೆ. ಮಸ್ತ್ ಟ್ರೈ ನೋಡಿ. ಇಲ್ಲೂ ಅಷ್ಟೇ, ನಾನು ತಟ್ಟೆಗೆ ಎಣ್ಣೆ ಏನೂ ಹಾಕಿಲ್ಲ. ಇದನ್ನು ಒಂದು 5 ನಿಮಿಷ ಸ್ಟೀಮ್ ಮಾಡ್ಕೊಳ್ತೀನಿ ಅಷ್ಟೇ. ಈಗ ಹೆಂಗೋ ನಾನು ಹಬೆಲಿ ಬೇಯಿಸ್ಕೊಂಡಿದ್ನಲ್ಲ, ಒಂದು 5 ನಿಮಿಷ ಇದು ಸ್ಟೀಮ್ ಆಗೋಷ್ಟೊತ್ತಿಗೆ ಈ ಕಡೆ ಒಂದು ಇದನ್ನು ರೆಡಿ ಮಾಡ್ಕೊಂಬಿಡೋಣ.
ಓಕೆನಾ? ನೋಡಿ, 5-5 ನಿಮಿಷ. ಈಗಾಗಲೇ ನಾನು ಹಬೆಯಲ್ಲಿ ಬೇಯಿಸಿದ್ದೆ ಅಲ್ವಾ, ನೋಡಿ ರೆಡಿ ಆಗೋಯ್ತು. ಮುಟ್ಟು ನೋಡಿದೆ ಅಂಟ್ಕೊಳ್ತಿಲ್ಲ ಎಲ್ಲೋ. ಎಸ್, ಪರ್ಫೆಕ್ಟಾಗಿ ರೆಡಿಯಾಗಿದೆ. ನೋಡಿ, ನಿಮ್ಗೆ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ. ನಾನು ಎಲ್ಲೂ ಇಲ್ಲಿ ಸೋಡಾ ಹಾಕಿಲ್ಲ. ಯೂಶ್ವಲಿ ಇದಕ್ಕೆ ಸೋಡಾ ಹಾಕ್ತಾರೆ, ಸೋಡಾ ನಸಟಿನೇ ಇಲ್ಲ, ಫಸ್ಟ್ ಕ್ಲಾಸಾಗಿ ಬಂದುಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಬನ್ನಿ ಇದಕ್ಕೊಂದು ಚಟ್ನಿ ಪುಡಿ ತೋರಿಸ್ತೀನಿ, ಇನ್ಸ್ಟೆಂಟ್ ಫಟಾಫಟ್ ಅಂತ. ಇಲ್ಲೊಂದು 2ರಿಂದ 3 ಚಮಚದಷ್ಟು ನಾನು ಕಡಲೆಕಾಯಿ ಬೀಜನ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಕಡಲೆಕಾಯಿ ಬೀಜದ ಸಿಪ್ಪೆ ತೆಗಿಬೇಡಿ, ಅದ್ರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ, ನಾರಿನಾಂಶ. ಓಕೆನಾ? ಸೊ ಅದು ಸಮೇತನೇ ಚಟ್ನಿ ಪುಡಿ ಮಾಡೋಣ. ಯೂಶ್ವಲಿ ಅದು ಸಿಪ್ಪೆ ತೆಗೆದು ಬಿಡ್ತಾರೆ, ನಸಟಿನೇ ಇಲ್ಲ. ನಾವು ಕಡಲೆಕಾಯಿ ಬೀಜ ಚಟ್ನಿ ಮಾಡಬೇಕಾದ್ರೆ ಸಿಪ್ಪೆ ಯಾವುದೇ ಕಾರಣಕ್ಕೂ ತೆಗಿಯೋಕ್ಕೆ ಹೋಗಬೇಡಿ. ಇದನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸೋಂಪು ಒಳ್ಳೆ ಘಮ ಘಮ ಅಂತಿರುತ್ತೆ, ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೋಂಪು ಮತ್ತು ಜೀರಿಗೆ ಮತ್ತು ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸ್ವಲ್ಪ ಆಮ್ಚೂರು ಪೌಡ್ರು, ಒಂದು ಅರ್ಧ ಚಮಚ ಆಮ್ಚೂರು ಪೌಡ್ರು. ಓಕೆನಾ? ಆಮ್ಚೂರು ಪೌಡ್ರು ಇಲ್ಲ ಅಂದರೆ ನೀವು ಸ್ವಲ್ಪ ನಿಂಬೆಹಣ್ಣು ರಸನ ಹಿಂಡ್ಕೊಳ್ಬೋದು. ಓಕೆನಾ? ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ತರ್ತರಿಯಾಗಿ ಪೌಡ್ರು ಮಾಡ್ಕೊಳ್ತೀನಿ. ಓಕೆನಾ? ಇದನ್ನೊಂದು ಪ್ಲೇಟಿಂಗ್ ಮಾಡಿಕೊಂಡು ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ. ಮಕ್ಳಿಗೆ ಕೊಡೋಂಗಿದ್ರೆ ಒಂದು ಸ್ವಲ್ಪ ತುಪ್ಪದ ಕೈ ಮಾಡಿಕೊಂಡು ಉಂಡೆಗಳ ಮೇಲೆಲ್ಲ ತುಪ್ಪ ಹಾಕ್ಬಿಟ್ಟು ಲೈಟಾಗಿ ಪುಡಿ ಉದುರಿಸ್ಕೊಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ತೀನಲ್ಲ, ಕಳೆದೋಗ್ತೀರ, ಅಷ್ಟು ಅದ್ಭುತವಾದ ರುಚಿ. ಒಂದು ಸಲ ನೀವು ಟ್ರೈ. ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಒಬ್ಬರೊಬ್ಬರು ಆರಾರು ಉಂಡೆ ತಿಂತೀವಿ, ಅಷ್ಟೂ ಚೆನ್ನಾಗಿರುತ್ತೆ. ಆ ಚಟ್ನಿ ಪುಡಿ ನಾನು ಹೇಳಿದ್ನಲ್ಲ, ಕಡಲೆಕಾಯಿ ಬೀಜದ್ದು, ಸೋಂಪುದು ಎಲ್ಲ. ನೋಡಿ, ಕೊನೆಗೆ ನಾನು ಒಂದು ತೊಟ್ಟಷ್ಟು ತುಪ್ಪ ಹಾಕ್ಕೊಡ್ತಾ ಇದ್ದೀನಿ ಮಕ್ಳಿಗೆ ಕೊಡಬೇಕಾದ್ರೆ. ದೊಡ್ಡವ್ರು ತಿನ್ನಂಗಿದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಅಥವಾ ಎಣ್ಣೆ ತುಪ್ಪ ಎಂಥದ್ದು ಬೇಡ, ಹಾಗೂ ತಿನ್ಬೋದು. ನೋಡಿ, ಈ ಥರ ಎಲ್ಲ ಅದನ್ನು ಚೆನ್ನಾಗಿ ಉಪ್ಪು ಖಾರ, ಹೆಂಗೋ ನಾವು ಉಂಡೆ ಕಟ್ಟೋಕೆ ಉಪ್ಪಿದ್ದೇ ಇರುತ್ತೆ, ಖಾರ ಇದ್ದೇ ಇದೆ, ಚಿಲ್ಲಿ ಫ್ಲೇಕ್ಸು. ಸೊ ಈ ಥರ ಮಾಡಿ ಕೊಟ್ಟರೆ ಒಬ್ಬೊಬ್ರು ಒಂದೊಂದು ಪ್ಲೇಟು ಹತ್ತತ್ತು ಉಂಡೆ ಖಾಲಿ ಮಾಡಿಬಿಡ್ತಾರೆ. ಸೊ ಇವತ್ತಿನ ರೆಸಿಪಿ ಹೇಗಿತ್ತು? ತುಂಬ ವಿಶೇಷವಾಗಿ ತುಂಬ ಟ್ರೆಡಿಷ್ನಲ್ ರೆಸಿಪಿ ರೀ ಇದು, ಮಸ್ತ್ ಟ್ರೈ ರೆಸಿಪಿ. ಓಕೆನಾ? ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಒಳ್ಳೆ ಅದ್ಭುತವಾದ ರೆಸಿಪಿ ಜೊತೆ ಬರಲಾ. Thank you.